ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾತ್ರಿ ಪೂರ್ತಿ ಅಡುಗೆ ಪೂಜೆಯ ಬಗ್ಗೆ ಯೋಚಿಸುತ್ತ ಚಾರು ನಿದ್ರೆ ಕೆಟ್ಟರೆ ಅವಳೊಟ್ಟಿಗೆ ಕೊಂಚ ಕಿತ್ತಾಟ ಕೊಂಚ ತರಲೆ ಮಾಡಿ ಬೈಸ್ಕೊಂಡು ಮಲಗಿ ಅಭ್ಯಾಸವಾಗಿದ್ದ ಬೀಬಿ ಅವಳನ್ನೇ ನೆನೆಯುತ್ತ ಎದ್ದಿರುತ್ತಾನೆ. ಮನೆಯಲ್ಲಿದ್ರೂ ಫೋನ್ ಕಾಲ್ ಮಾಡೋ ಮಟ್ಟಕ್ಕಿಳಿದಿದ್ದಾನೆ ನಾಟಿ ಬೀಬಿ. ಹಾಗೆಯೇ ಅಡುಗೆ ಮನೆಯಲ್ಲಿ ಅಲಾರಾಂ ಇಟ್ಕೊಂಡು ದಿಂಬಿಗೆ ತಲೆ ಕೊಟ್ಟವಳ ಕಿವಿಗೆ ಫೋನ್ ಬಡಿದುಕೊಳ್ಳುವ ಸದ್ದಾಗಲು ಈಗ್ಯಾರು ದಿಯಾನಾ ಅಮ್ಮುನಾ ಎಂದುಕೊಂಡು ನೋಡಿದಾಗ ಅಸುರ ಎನ್ನುವ ಹೆಸರು ಅವಳ ಮೊಗದಲ್ಲಿ ನಗು ತರಿಸಿತ್ತು. ಹೆಲೋ ಎಂದವಳ ಧ್ವನಿ ಕೇಳಿದವ ಏನ್ ವೈಫಿ ನಿದ್ದೆ ಮಾಡಿಲ್ವಾ ಕೇಳಿದವನ ಮಾತಿಗೆ ಅದೆಂಗೆ ಮಲ್ಗೋಕೆ ಸಾಧ್ಯ ಹಬಿ, ನಾನಂತೂ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದೆ ಎಂದು ಉತ್ತರಿಸಲು ಅವನ ಮೊಗದಲ್ಲಿ ಅದೇನೋ ಸಂತೋಷ. ಅದಕ್ಕೇನಂತೆ, ಅಲ್ಲಿಗೆ ಬರ್ಲಾ ವೈಫಿ ತುಂಟತನದಿ ಕೇಳಿದ. ಹಂಗೇನಾದರೂ ಮಾಡಿಯಾ, ಸುಮ್ಮನೆ ಮಲ್ಗು ಅಸುರ, ತಲೆ ತಿನ್ಬೇಡ, ನಾಳೆ ಮಾಡು ಅಡುಗೆ ತಿನ್ನು ಎಂದಾಗ ಅಡುಗೆ ಆದಾಗ ಅಲ್ವಾ ವೈಫಿ ಎಂದು ಕಾಡಿದ ಬೇಕೆಂದೆ. ಯಾಕೆ ಮಾಡೋಕ್ಕೆ ನಾನಿಲ್ವಾ ಎಂದವಳ ಮಾತಿಗೆ ಹಾಳು ಮಾಡೋಕ್ಕೆ ನಾನು ಬೇರೆ ಇದ್ದೀನಿ ಮರ್ತ್ಬಿಟ್ಟ ವೈಫಿ ಎಂದು ಕೇಳಲು ಏನಾದರೂ ಮಾಡು ಅಸುರ, ಆದರೆ ಗೆಲ್ಲೋದು ನಾನೇ ಎಂದವಳ ಮಾತಿಗೆ ನಕ್ಕವ ನೋಡೋಣ ವೈಫಿ ಎಂದ. ಆದರೆ ಫೋನ್ ಇಡಲು ಮನಸ್ಸಿಲ್ಲ. ಮತ್ತೆ ಕೇಳಿದ. ಏನು ಮತ್ತೆ ಕೇಳಿದವಳಿಗೂ ಫೋನ್ ಇಡುವ ಮನಸ್ಸಿಲ್ಲ. ಅದೇ ಆಮೇಲೆ ಕೇಳಿದವನಿಗೆ ಅವಳ ಮಾತು ಕೇಳ್ತಾನೆ ಇರೋ ಆಸೆ. ಏನೂ ಇಲ್ಲ, ಇದ್ರೆ ನೀನೇ ಹೇಳು ಎಂದಾಗ ಮತ್ತೆ ನಾನು ನನ್ನ ದಿಲ್ರುಬ ಫಸ್ಟ್ ಮೀಟ್ ಬಗ್ಗೆ ಹೇಳ ಎಂದು ಕೇಳಿದ. ಅವನಿಗೇನಾದರೂ ಮಾತಾಡೋ ಆಸೆ, ಅದಕ್ಕೆ ಏನೋ ಬಾಯಿಗೆ ಬಂದಿದ್ದು ಕೇಳಿದ. ಫಸ್ಟ್ ಮೀಟ್ ಬಗ್ಗೆ ಇರಲಿ, ನಿನ್ನ ದಿಲ್ರುಬ ಹೇಗಿದ್ದಾಳೆ ಅದೇಳು ಎಂದಳು. ನಿಂಗೆ ಟೋಟಲ್ಲಿ ಆಪೋಸಿಟ್ ವೈಫಿ, ನಿನ್ನಷ್ಟು ತೆಳ್ಳಗಿಲ್ಲ, ನಿನ್ನಷ್ಟು ಉದ್ದ ಕೂದಲಿಲ್ಲ, ನಿನ್ನಷ್ಟು ಒಳ್ಳೆ ಅಡುಗೆ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ. ಮಳೆ ಬಂದರೆ ನವಿಲಿನಂತೆ ಕುಣಿತಿದ್ಲು, ಓಡ್ತಿರ್ಲಿಲ್ಲ, ಬಿಸಿಲಿಗೆ ಬೆದರಿಕೆ ಹಾಕ್ತಿದ್ಲು ಎಲ್ಲ ಕಡೆ ಎಂದು ಇನ್ನೂ ಹೇಳುತ್ತಿದ್ದ. ನೆಟ್ವರ್ಕ್ ಪ್ರಾಬ್ಲಮ್ ಮಾರ್ರೆ, ಹಲೋ ಅಸುರ ಅಸುರ ಎಂದು ಕರೆದಳು. ಹಲೋ ವೈಫಿ ವೈಫಿ ಪ್ರಬಲೆ ಎಂದು ಕೂಗಾಡಿದ. ಹಾಗೆಯೇ ಒಂದು ಮೆಸೇಜ್ ಬಂತು, ಸುಮ್ಮನೆ ಮಲ್ಗು ಅಸುರ, ನೆಟ್ವರ್ಕ್ ಸಿಗ್ತಿಲ್ಲ. ಅದನ್ನು ನೋಡಿದವ ದುಶ್ಮನ್ ಕಹಾ ಹೇ ಅಂದರೆ ಫೋನಲ್ಲೂ ಹೈ ಅಂತೆ, ಗುಡ್ ನೈಟ್ ವೈಫಿ ಎಂದವನ ಮೊಗ ಸಪ್ಪಗಾಯಿತು. ಅವನ ಜೊತೆ ಮಾತಾಡಿದ ಖುಷಿ ಅವಳ ಮನದಲ್ಲಿ ಅದೇನೋ ಒಂಥರ ತಣ್ಣಗಾದ ಮನಸ್ಥಿತಿ. ಮನೆಯಲ್ಲಿದ್ದರೂ ಫೋನ್ ಬಳಸಿ ಮಾತಾಡೋ ಗಂಡ ಹೆಂಡತಿ, ಆದರೆ ನೆಟ್ವರ್ಕ್ಗೂ ಇವರನ್ನು ನೋಡಿ ಹೊಟ್ಟೆ ಕಿಚ್ಚು. ಏನು ಮಾಡೋಣ. ಎರಡು ಗಂಟೆಗೆ ಎದ್ದವಳು ಸ್ನಾನ ಮುಗಿಸಲು ತನ್ನ ಬಟ್ಟೆ ತೆಗೆದುಕೊಳ್ಳಲು ರೂಮಿಗೆ ಬಂದಾಗ ರೂಮ್ ಲಾಕ್ ತೆರೆದಿರುತ್ತದೆ.
ಪರವಾಗಿಲ್ವೇ, ಲಾಕ್ ಮಾಡಿಲ್ಲ ಈ ಅಸುರ ಎಂದ್ಕೊಂಡು ನಗುತ್ತಾ ಒಳಗಡೆ ಬಂದು ನೋಡಲು ರಗ್ಗನ್ನ ಮೂಲೆ ಗುಂಪು ಮಾಡಿ ದಿಂಬನ್ನ ಮಂಚದಿಂದ ತಳ್ಳಿ ಎಡಗೆನ್ನೆಯನ್ನ ಮಂಚಕ್ಕೆ ಒತ್ತುತ್ತಾ ನಿದ್ರಿಸುತ್ತಿದ್ದ ಬೀಬಿ ಕಡೆಗೊಮ್ಮೆ ನಗು ಹರಡಿ ರಗ್ಗನ್ನ ಅವನ ಮೇಲೆ ಒದ್ದಿಸಲು ಹತ್ತಿರ ಬಂದವಳ ಕೈ ಹಿಡಿದು ತನ್ನ ಮೇಲೆ ಎಳೆದುಕೊಳ್ಳಲು, ಅಸುರ ಏನು ಮಾಡ್ತಿದ್ಯಾ, ಬಿಡು ನನ್ನ, ಮಲಗಿರೋ ಥರ ನಾಟಕ ಮಾಡ್ತೀಯಾ, ಎಲ್ಲಿ ಬಿಡ್ತೀಯ ನಿನ್ನ ಅಸುರ ಬುದ್ಧಿನ ಎಂದು ರೇಗಿದ್ರೂ ಮುಂಚಿನಂತೆ ಮುನಿಸಿಕೊಂಡು ಸಿಡಿಮಿಡಿಯಲಾಗಲಿಲ್ಲ ಚಾರುಗೆ. ಅವನ ಮೇಲೆ ಪ್ರೀತಿಯ ಸಸಿ ಬೇರೂರಿದೆಯೋ ಏನೋ. ಶು ಶು ಮೂರು ಗಂಟೆಗೆ ಸ್ನಾನ ಅಂದು ಇಷ್ಟು ಬೇಗ ಎದ್ದು ಏನು ಮಾಡ್ತಿದ್ಯಾ ವೈಫಿ? ನಾನು ಅಂದ್ಕೊಂಡೆ ನೀನು ಬರ್ತೀಯಾ, ಬಿದ್ದಿರೋ ರಗ್ಗನ್ನು ನನ್ನ ಮೇಲೆ ಒದ್ಸೋಕೆ ಹತ್ತಿರ ಬರ್ತೀಯಾ ಅಂತ, ಹಾಗೆ ಮಾಡಿದ್ಯಾ ನೋಡು. ನಿನ್ನ ಅದೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ನಿನ್ನ ಅಸುರ ಎಂದವನ ಮಾತಿಗೆ ಎಲ್ಲ ಗೊತ್ತಿರುತ್ತೆ ನಿನಗೆ, ಬಿಡು ನನ್ನ ಎಂದರೂ ಅವನಿಂದ ದೂರ ಹೋಗೋ ಮನಸ್ಸಿಲ್ಲದ ಹಾಗೆ ನೋಡ್ತಿದ್ಲು. ಅವಳನ್ನು ತನ್ನ ಪಕ್ಕಕ್ಕೆ ಮಲಗಿಸಿದವ, ಇನ್ನೂ ಒನ್ ಅವರ್ ರೆಸ್ಟ್ ಮಾಡು, ನೋ ವರ್ಕ್ ಟೆನ್ಷನ್ ಎನ್ನಲು, ಏನು ಹೊಸ ಖ್ಯಾತಿ ನಿಂದು ಲಕ್ಕಿ, ಬಿಡು ಬಟ್ಟೆ ತಗೋಬೇಕು ಸ್ನಾನಕ್ಕೆ ಎಂದವಳ ಬಿಡೋ ಮನಸ್ಸಿಲ್ಲ ಅವನಿಗೆ. ಸುಮ್ಮನೆ ಜೋಜಿ ಮಾಡು ವೈಫಿ ಎಂದು ಕಣ್ಮುಚ್ಚಿದ. ಆದರೆ ಅವಳ ಮೇಲೆ ಒಂದು ಕೈ ಹಾಕೋದು ಮರಿಲಿಲ್ಲ. ಕೈ ಪಕ್ಕಕ್ಕೆ ತಳ್ಳಿ, ನಿಂದ್ಯಾಕೋ ಅತಿ ಆಯಿತು ಅಸುರ, ಹೀಗೆ ಟೈಮ್ ವೇಸ್ಟ್ ಮಾಡಿಸಿ ಅಡುಗೆ ಲೇಟ್ ಮಾಡಿಸೋ ಪ್ಲಾನಾ? ನೀನು ಅಂದ್ಕೊಂಡ ಹಾಗೆ ನನ್ನ ಮೈ ಮರೆಯಲ್ಲ, ನಾನು ಅಡುಗೆ ಮಾಡ್ತೀನಿ, ಈ ಸತಿ ನಿಮ್ಮ ಮುಂಗೋಪಿ ಮುದ್ಕನ್ ಸವಾಲಲ್ಲಿ ಗೆಲ್ತೀನಿ ಎಂದಾಗ, ವೈಫಿ ನಾನು ನಿನ್ನ ಅರ್ಥ ಮಾಡ್ಕೊಂಡಿದ್ದೀನಿ, ಬಟ್ ನೀನು ನನ್ನ ನೋ not at all. ನೀನು ರೆಸ್ಟ್ ಮಾಡಲಿ ಅಂತ ಇಲ್ಲಿರಿಸ್ಕೊಂಡೆ, ಅಡುಗೆ ಕೆಡಿಸೋ ಪ್ಲ್ಯಾನ್ನಲ್ಲ. ಇಷ್ಟು ಚೀಪ್ ಆಲೋಚನೆ ನನಗಿರಲಿಲ್ಲ ಚಾರುಣ್ಯ, you can go, ನಾನು ಅಡ್ಡ ಬರಲ್ಲ ಎಂದು ದೂರ ಸರಿದು ಮಲಗಿದ. ಅವನ ಮಾತಿಗೆ ಸ್ವಲ್ಪ ಬೇಸರವಾಯಿತು ಅವಳಿಗೆ. ಅದು ಲಕ್ಕಿ ಎಂದು ವಿವರಣೆ ನೀಡಲು ಬಂದಾಗ ಮುಖದ ತುಂಬ ಹೊದಿಕೆ ಹೊತ್ಕೊಂಡೇ ಮಲಗಿದ ಬೀಬಿ. ಏನು ಮಾಡೋಣ, ಅವನ ಸವಾಲುಗಳಲ್ಲಿ ಇದುವರೆಗೂ ಹೆಚ್ಚು ಸೋತಿರೋದು ಚಾರುಣ್ಯನೇ ಅಲ್ವಾ, ಅದಕ್ಕೆ ಅವಳಿಗೆ ಭಯ. ಕೊರೆಯುವ ಚಳಿಯಲ್ಲಿ ಸ್ನಾನ ಮುಗಿಸಿ ಹಸಿರು ಬಣ್ಣದ ಸೀರೆ ಉಟ್ಟವಳು ತಲೆ ಕೂದಲಿಗೆ ಟವೆಲ್ ಕಟ್ಟಿ ಬಂದು ಹಣೆಗೆ ಬಿಂದಿ, ಕಣ್ಣಿಗೆ ಕಾಜಲ್, ತುಟಿಗೆ ಪಿಂಕ್ ಲಿಪ್ ಗ್ಲೋಸ್ ಹಾಕಿ ಕಟ್ಟಿದ್ದ ಕೂದಲಿನ ಟವೆಲ್ ತೆರೆದು ಕೂದಲನ್ನು ಕೊಡವಲು ಬೆಡ್ ಮೇಲೆ ಹಾಯಾಗಿ ನಿದ್ರಿಸುತ್ತಿದ್ದ ಬೀಬಿ ಮೊಗದ ಮೇಲೆ ಹನಿಗಳು ನಿದ್ರೆಗೆಡಿಸಿತು. ಸಣ್ಣಗೆ ಕಣ್ಣು ಬಿಟ್ಟು ನೀರಲ್ಲಿಂದ ಎಂದು ನೋಡಲು ಚಾರು ಕಂಡಳು. ಲಕ್ಕಿ ಚಾರು ಬ್ಯೂಟಿ ಬಗ್ಗೆ ಯಾವತ್ತೂ ಸುಳ್ಳು ಹೇಳಿಲ್ಲ ಅಲ್ವಾ? ಅವಳನ್ನು ನೋಡ್ತಾ ಸ್ವಲ್ಪ ಕಳೆದು ಹೋದ. ಕೂದಲು ಒರೆಸಿಕೊಳ್ಳುತ್ತಿದ್ದವಳ ನೋಡುತ್ತಾ ಅವಳ ಹತ್ತಿರವೇ ಹೆಜ್ಜೆ ಹಾಕಿದ. ಈಗ ಮೊದಲು ಮನೆ ಕಸ ತೆಗೆದು ಒರೆಸಿ ರಂಗೋಲಿ ಹಾಕಿ ದೇವ್ರ ಮನೆ ಪೂಜೆ ಮುಗಿಸಿ ಅಡುಗೆಗೆ ನಿಲ್ಲಬೇಕು ಎಂದು ಮನದಲ್ಲೇ ಮಾತಾಡ್ತಿದ್ದವಳ ಬೆನ್ನಿಗೆ ಯಾರದೋ ಕೈ ಬೆರಳು ತಾಗಿದ ಅನುಭವದಿ ಹಿಂತಿರುಗಿ ನೋಡಿ ಅಸುರನೆಂದು ತಿಳಿದಾಗ, ನೋಡು ನಾನೀಗ ಸ್ನಾನ ಮುಗಿಸಿ ಬಂದಿದ್ದೀನಿ, ದೂರ ಇರು, ಸುಮ್ಮನೆ ಮುಟ್ಟಿ ಅಪವಿತ್ರ ಮಾಡಬೇಡ ಅಸುರ ಎಂದವಳ ಮಾತಿಗೆ ನಕ್ಕವ ಅವಳನ್ನು ಇನ್ನಷ್ಟು ಹತ್ತಿರ ಎಳ್ಕೊಂಡು ಅವಳ ಬೆನ್ನಲ್ಲಿ ಅಲ್ಲಾಡ್ತಿದ್ದ ರವಿಕೆಯ ದಾರ ಕಟ್ತಾನೆ. ಮೊದಮೊದಲು ಅವನ ಉದ್ದೇಶ ತಿಳಿಯದೆ, ನಿಂಗೇನು ಲೂಸಾ, ಮಾನ ಮರ್ಯಾದೆ ಇಲ್ವಾ, ಮುಟ್ಬೇಡ ನನ್ನ ಅಸುರ, ಬಿಡು ನನ್ನ ಎಂದು ಕಿರುಚಾಡಿ ಅವನ ಉದ್ದೇಶ ಅರಿತವಳು, ಅದು ನಾನು ನೋಡಲಿಲ್ಲ ಕೆಲಸದ ಟೆನ್ಷನಲ್ಲಿ ಎಂದವಳ ಧ್ವನಿ ಸಣ್ಣದಾಗಿತ್ತು. ದಾರ ಕಟ್ಟಿದವ ಅವಳ ಮೊಗವನ್ನು ಅವನತ್ತ ಮಾಡಿ, ನೀನು ಚೆನ್ನಾಗಿದ್ಯಾ ವೈಫಿ, ಅದರಲ್ಲೇನೂ ಡೌಟ್ ಇಲ್ಲ. ಬಟ್ ನೀನೆಷ್ಟೇ ಚೆನ್ನಾಗಿದ್ರೂ ಈ ಬೀಬಿ ಅವನ ದಿಲ್ನ ಅದಾಗಲೇ ಒಬ್ಬರಿಗೆ ಕೊಟ್ಟಾಗಿದೆ. So loyalty matters. ಬೆಳಿಗ್ಗೆ ಎದ್ದಾಗ ನೀನು ಈ ಥರ ತಲೆ ಕೆಡಿಸಿದ್ರೆ ವೀಕ್ ಆಗೋ ಹುಡುಗ ನಾನಲ್ಲ. ಲಾಯಲಿಟಿ ಮ್ಯಾಟರ್ಸ್ ಎಂದು ಹೋಗುವಾಗ ಅವನ ಕೈ ಹಿಡಿದು ತಡೆದವಳು, ನೀನು ಪ್ರಿಯಾ ಕೊಟ್ಟರು ನಿನ್ನ ದಿಲ್ ನನಗೆ ಬೇಕಿಲ್ಲ ಎಂದಳು. ಅವಳ ಮಾತಿಗೆ ನಕ್ಕವ, ಒಂದು ವೇಳೆ ನಿನಗೆ ಲವ್ ಆದರೆ ಅಂತ ಎಚ್ಚರಿಕೆ ಕೊಟ್ಟೆ ಅಷ್ಟೆ, ಸೋಲ್ಡ್ ಔಟ್ ನಾನು. ಅಕಸ್ಮಾತ್ ಎಂದು ಇನ್ನೂ ಮಾತಾಡ್ತಿದ್ದವನ ಮಾತಿಗೆ, ಸ್ಟಾಕ್ಸ್ ಇದ್ರೂ ನನಗೆ ನೀನು ಬೇಕಿಲ್ಲ, ನಿನ್ನಂಥ ಬ್ಯಾಡ್ ಬಾಯ್ ಮೇಲೆ ಈ ಗುಡ್ ಗರ್ಲ್ಗೆ ಯಾವುದೇ ಕಾರಣಕ್ಕೂ ಲವ್ ಆಗಲ್ಲ ಎಂದು ಸಿಟ್ಟಲ್ಲೇ ಹೋದಳು. ಆದರೆ ಮನಸ್ಸು ಮಾತ್ರ ಅವಳ ಮಾತನ್ನು ಒಪ್ತಿಲ್ಲ. ಬೀಬಿಗೆ ಎಲ್ಲೋ ಒಂದು ಕಡೆ ಚಾರು ಇನ್ ಲವ್ ಎನ್ಸೋಕೆ ಶುರುವಾಗಿದೆ ಅನಿಸುತ್ತೆ, ಅದಕ್ಕೆ ಎಚ್ಚರಿಕೆ ಕೊಟ್ಟ. ಆದರೆ ಹುಡುಗಿ ಬಾಯಿಗೆ ಬಂದಿದ್ದು ನುಡಿದು ಹೋದ್ಲು. ಆದರೆ ಸತ್ಯ ಈ ಕಥೆಯಲ್ಲಿ ಫಸ್ಟ್ ಲವ್ ಹುಡುಗಿಗೆ ಆಗೋದು. ಸಮಯ ಬೆಳಿಗ್ಗೆ ಐದು ಗಂಟೆ. ಅಂದ್ಕೊಂಡ ಹಾಗೆ ಮನೆ ಕಸ ತೆಗೆದು ಒರೆಸಿ, ಮನೆ ಮುಂದೆ ಸಾರಿಸಿ, ರಂಗೋಲಿ ಹಾಕಿ, ರಾಯರಿಗೆ ಪೂಜೆ ಮಾಡಿ, ಅಗ್ನಿದೇವನಿಗೆ ನಮಸ್ಕರಿಸುತ್ತಾ ಅನ್ನಪೂರ್ಣೆಯ ಮನದಲ್ಲೇ ನೆನೆದು ಅಡುಗೆ ಕೆಲಸಕ್ಕೆ ಇಳಿಯುತ್ತಾಳೆ ಚಾರು. ಅವಳಿಗೆ ಚೆಲುವಿ ಕೂಡ ಸಾಥ್ ಕೊಡ್ತಾಳೆ. ಮೊದಲಿಗೆ ರಾಯರ ಮಠದಲ್ಲಿ ನಡೆಯೋ ಬೆಳಗಿನ ಪೂಜೆಗೆ ಪೊಂಗಲ್ನ ನೈವೇದ್ಯದ ರೂಪದಲ್ಲಿ ಕೊಡಲು ತಯಾರು ಮಾಡ್ತಾಳೆ. ಹಾಗೆ ಮಧ್ಯಾಹ್ನಕ್ಕೆ ಮಠದಲ್ಲಿ ನಡೆಯೋ ಅನ್ನದಾಸೋಹಕ್ಕೆಂದು ಪಲಾವ್, ಕಡಲೆ ಉಸುಡಿ, ಕೋಸಂಬರಿ, ಹಾಲೊಬ್ಬಟ್ಟು, ಉಪ್ಪಿನಕಾಯಿ, ಹಪ್ಪಳ, ತರಕಾರಿ, ಬೇಳೆಸಾರು, ಅನ್ನ, ರಸಂ, ಮಜ್ಜಿಗೆ ಮಾಡೋಕೆ ಶುರು ಮಾಡ್ತಾಳೆ. ಆರು ಗಂಟೆಗೆ ಸುಮಲತಾ ಶರ್ಮಿಳಾ ಸ್ನಾನ ಪೂಜೆ ಮುಗಿಸ್ಕೊಂಡು ಬಂದಾಗ ನೈವೇದ್ಯ ತಯಾರಾಗಿರುತ್ತದೆ. ಇತರೆ ಅಡುಗೆಗಳಿಗೆ ಎಲ್ಲ ತಯಾರಿ ನಡೆದಿರುತ್ತದೆ. ಸುಮಲತಾರಿಗಂತೂ ಚಾರು ಪಾದರಸದಂತೆ ಮಾಡುವ ಕೆಲಸಗಳು ಬಹಳ ಹಿಡಿಸ್ತವೆ. ಹಿತ್ತಲಿನ ಸೌದೆ ಒಲೆಯಲ್ಲಿ ಚಾರು ದೊಡ್ಡ ದೊಡ್ಡ ಪಾತ್ರೆಗಳನ್ನು ಬಳಸಿ ಮಾಡ್ತಿದ್ದ ಕೆಲಸಕ್ಕೆ ಪ್ರಶಂಸಿಸುತ್ತಾ ಬರುತ್ತಾರೆ. ಮಗಳೇ ಚಾರು ಎಂದು ಕರೆದಾಗ ಅವರತ್ತ ನೋಡಿ, ಅಜ್ಜಿ ಬೆಳಗಿನ ಪೂಜೆ ನೈವೇದ್ಯ ತಯಾರಾಗಿದೆ, ನೀವು ಅಜ್ಜನ ಜೊತೆಗೆ ಹೋಗಿ ಪೂಜೆ ಮುಗಿಸ್ಕೊಳ್ಳಿ, ನಾನು ಮತ್ತು ಚೆಲ್ವಿ ಇದೆಲ್ಲ ಆದಮೇಲೆ ಟೆಂಪೋದಲ್ಲಿ ಅಡುಗೆ ಜೊತೆ ಬರ್ತೀವಿ ಎಂದಾಗ ಅವಳ ತಲೆ ಸವರಿದವರು, ಎಷ್ಟು ಗಂಟೆಗೆ ಎದ್ದೆ ಮಗಳೇ, ಇಷ್ಟು ಬೇಗ ಎಲ್ಲವನ್ನ ಈ ಹಂತಕ್ಕೆ ತಂದುಬಿಟ್ಟಿದ್ದಿ ಎಂದು ಕೇಳಲು, ಅಜ್ಜಿ ಅದೆಲ್ಲ ಯಾಕೆ, ಹೊರಡಿ ನೀವು ಎನ್ನುವಾಗ, ಅಮ್ಮ ನೀವು ಅಪ್ಪ ಹೋಗಿರಿ, ನಾನು ಚಾರು ಜೊತೆಗೆ ಬರ್ತೀನಿ, ಪಾಪ ಹುಡುಗಿ ಒಬ್ಬಳೇ ಎಷ್ಟು ಮಾಡ್ತಾಳೆ ಎನ್ನುತ್ತಾರೆ ಶರ್ಮಿಳಾ. ಬೇಡಮ್ಮ, ನಾನು ಮಾಡ್ಕೊಂಡು ಬರ್ತೀನಿ, ನೀವು ಹೋಗಿ ಎಂದ ಚಾರು ಮಾತಿಗೆ, ಆಯಿತು ಮಗಳೇ ನಾನು ಹೊರಡ್ತೀನಿ, ಸಾನ್ವಿ ಒಬ್ಬಳು ಇನ್ನೂ ಮಲ್ಗೆ ಇದ್ದಾಳೆ, ಅವಳನ್ನು ಕೂಡ ನಿಮ್ಮ ಜೊತೆ ಬರೋಕೆ ಹೇಳಲಾ ಎನ್ನಲು, ಆಯಿತು ಅಮ್ಮ ಹಾಗೆ ಮಾಡಿ ಎಂದಳು ಚಾರು. ಚಾರು ನೈವೇದ್ಯ ತಗೊಂಡು ಹೋಗ್ತೀವಮ್ಮ, ಮತ್ತು ಟೆಂಪೋ ಬರುತ್ತೆ ಎನ್ನುತ್ತಾ ಬಂದಿದ್ರು ಶಿವರುದ್ರ. ಆಯಿತು ಅಪ್ಪ ಹಾಗೆ ಮಾಡಿ ಎನ್ನುತ್ತಾ ಪೊಂಗಲ್ ಮಾತ್ರ ಕಳುಹಿಸಿಕೊಟ್ಟಳು ಚಾರು. ಹಾಗೆ ಇತರೆ ಅಡುಗೆಯಲ್ಲಿ ಬ್ಯುಸಿ ಆದ್ಲು. ಅಜ್ಜನ ಬಳಿ ಬರುವ ಅಜ್ಜಿ ಸುಮಲತಾ, ಚಾರು ರಾತ್ರಿ ನಿದ್ದೆನೇ ಮಾಡಿದ ಹಾಗಿಲ್ಲ ರೀ,
ಎಲ್ಲ ಕೆಲಸ ಒಬ್ಬಳೇ ಮಾಡ್ತಿದ್ದಾಳೆ, ಬೆಳಗ್ಗೆನೇ ಎದ್ದು ಮನೆ ಕಸ ಹೊಡೆದು ಮನೆ ಒರೆಸಿ ಹಸುಗೆ ಹುಲ್ಲಾಕಿ ಎಂದು ಮಾತಾಡುವಾಗಲೇ,
ಸಾಕ್ ಬಿಡಮ್ಮಿ, ಅದೇನು ಬ್ರಹ್ಮವಿದ್ಯೆ ಅಲ್ಲ, ಅದೆಲ್ಲ ನಾವುಗಳು ದಿನ ಮಾಡಕ್ಕಿಲ್ವಾ? ಅಪರೂಪಕ್ಕೆ ಮೈಕೈ ನೋವು ಬರ್ತದಷ್ಟೇ, ಕಷ್ಟ ಆಗಕ್ಕಿಲ್ಲ. ಪೂಜೆಗೆ ಹೊತ್ತಾತು, ನಡಿ ನಡಿ ಎಂದು ಚಾರು ಕಡೆ ಓರೆ ನೋಟ ಬಿಟ್ಟು ಹೋದ್ರು. ಮಠದ ಕಡೆಗೆ ಸಾಗಿದ ಅಜ್ಜ, ಅಜ್ಜಿ, ಶಿವರುದ್ರ, ಶರ್ಮಿಳಾ ಪೂಜೆ ಮಾಡಿಸೋವಾಗ ಸಾನ್ವಿಯ ಕರೆ ಬಂತು. ಏನೇ ಎಂದು ಶರ್ಮಿಳಾ ಕೇಳಲು, ಅಮ್ಮ ನಾನು ಇಲ್ಲೇ ಅರಿಶಿನ ಬಣ್ಣದ ಸೀರೆ ಇಟ್ಟಿದ್ದೆ, ಎಲ್ಲೋಯ್ತಮ್ಮ ಕೇಳುತ್ತಾ ಇರೋ ಬಟ್ಟೆ ಬರೆಯನ್ನೆಲ್ಲ ಎಳೆದಾಡ್ತಿದ್ಲು ಸಾನ್ವಿ. ಅಲ್ಲೇ ಇರುತ್ತೆ ನೋಡ್ ಮಗಳೇ, ಪೂಜೆ ನಡೀತಿದೆ, ಅಪ್ಪ ಬೈತಾರೆ ಎಂದ ಶರ್ಮಿಳಾ ಮಾತಿಗೆ, ಆ ಸೀರೆ ಉಟ್ಕೊಂಡು ದಚ್ಚು ಮಾವನ ಜೊತೆಗೆ ಬರ್ತೀನಿ ನಾನು ಎಂದಾಗ, ಆಯಿತು ಕಣೆ ಹುಷಾರು, ಏನೂ ತರಲೆ ಮಾಡಬೇಡ, ಅಮ್ಮ ಅಷ್ಟೇ ನಿನ್ನ ಸರಿಯಾಗಿ ವಿಚಾರಿಸ್ಕೊಳ್ತಾರೆ ಎನ್ನುವಾಗ ಸಾನ್ವಿ ಇನ್ನೂ ಏನೋ ಹೇಳ್ತಿದ್ಲು. ದೇವಸ್ಥಾನದ ಗಂಟೆ ಶಬ್ದಕ್ಕೆ ಏನೂ ಕೇಳಿಸದೆ ಹೊರಗಡೆ ನಡೆದ್ರು ಶರ್ಮಿಳಾ. ಸಮಯ ಹನ್ನೊಂದರ ಆಸುಪಾಸಾಗಿತ್ತು. ಅಡುಗೆ ಕೆಲಸ ಒಂದು ರೀತಿಯಾಗಿ ಕಡೆ ಹಂತ ತಲುಪಿತ್ತು. ಆದ ಅಡುಗೆಯನ್ನ ಟೆಂಪೋದಲ್ಲಿ ಎತ್ತಿಟ್ಟುಕೊಳ್ಳಲು ಚೆಲುವಿ ಬಸ್ಯನಿಗೆ ತಿಳಿಸಲು ಹೋಗಿದ್ಲು. ಇತ್ತ ಸ್ನಾನ ಮುಗಿಸಿಕೊಂಡು ತಯಾರಾಗಿ ಹೊರಗಡೆ ಬಂದವನ ಕಣ್ಣಿಗೆ ಕಂಡಿದ್ದು ದಣಿದು ಸುಸ್ತಾಗಿದ್ದ ಚಾರು. ನೋಡಿದವ ಪಾನಕ ತಂದು ಮುಂದಿಡಿದಿದ್ದ. ಪಾನಕ ನೋಡಿದವಳು, ನಂಗೆ ಬೇಡ ಲಕ್ಕಿ, ನೀನು ಬೇಕಿದ್ರೆ ಕುಡಿ ಎಂದು ಮುಖ ಸಪ್ಪಗಾಕಿದ್ಲು. ವೈಫಿ, ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ ನೀನು, ಇದಾದರೂ ಕುಡಿ ಎಂದು ಮುಂದಿಡಲು, ಬೇಕಿಲ್ಲ, ಎಲ್ಲ ಮುಗೀಲಿ, ಆರಾಮಾಗಿ ಊಟನೇ ಮಾಡ್ತೀನಿ ಎಂದಳು. ತರಕಾರಿ ಬೇಳೆ ದೊಡ್ಡ ತಪ್ಪಲೆಯಲ್ಲಿ ಬೇಯ್ತಿತ್ತು. ದೊಡ್ಡ ಸೌಟಿಡಿದು ತಿರುಗಿಸ್ತಿದ್ಲು. ಆದರೆ ಅವಳಿಗೂ ಸಾಕಾಗಿತ್ತು, ಅದಕ್ಕೆ ಸುಸ್ತಾದಂತೆ ಕಾಣಿಸ್ತಿದ್ಲು. ನಿನಗೆ ಅಡುಗೆ ಮಾಡು ಅಂತ ಹೇಳಿರೋದು, ಉಪವಾಸ ಇರುವಂತ ಅಲ್ಲ ಎಂದವ ತನ್ನತ್ತ ತಿರುಗಿಸಿ ಕುಡಿ ಎಂದಾಗ, ಈಗ ಇಲ್ಲಿಂದ ಹೋಗು ಲಕ್ಕಿ, ಇವತ್ತು ಅಡುಗೆ ಕತೆ ಕಂಪ್ಲೀಟ್ ಆಗೋವರೆಗೂ ನೀನು ಈ ಕಡೆ ಸುಳಿಬಾರ್ದು, ಅರ್ಥ ಆಯ್ತಾ? ನನಗೆ ನಿನ್ನ ಮೇಲೆ ನಂಬಿಕೆ ಇಲ್ಲ ಎಂದಳು. ಯಾಕೋ ನಿಂದು ಅತಿ ಆಯಿತು ಚಾರುಣ್ಯ, ಏನಾದರೂ ಮಾಡೋದಕ್ಕೆ ಇಷ್ಟು ಟೈಮ್ ಬೇಕಿಲ್ಲ ನನಗೆ. ಒಂದೇ ಸತಿ ಒಂದೇ ಸತಿ ಎಲ್ಲವನ್ನ ಬಿಸಾಡಬಹುದು, ಇಲ್ಲ ನಿನ್ನನ್ನೇ ಎಲ್ಲಾದರೂ ಲಾಕ್ ಮಾಡ್ಬೋದು, ಇಲ್ಲ ಒಂದು ಡಬ್ಬ ಉಪ್ಪು ತಂದು ಸುರಿಬಹುದು. ಆ ಸಮಯಕ್ಕೆ ಈ ಅಡುಗೆ ತಪ್ಪಿಸೋ ಹಾಗೆ ಮಾಡೋದು ಈ ಬೀಬಿಗೆ ದೊಡ್ಡ ಮ್ಯಾಟ್ರೇ ಅಲ್ಲ. ನೋಡಿದ್ಯಾ ನಿನ್ನ ತಲೆಗೆ ಏನೇನು ಓಡ್ತಿದೆ? ಜಗಳ ಮಾಡ್ತಾ ಮಾಡ್ತಾ ಅದನ್ನೆಲ್ಲ ಮಾಡಿ ಕೋಪದಲ್ಲಿ ಮಾಡ್ದೆ ಅಂತ ನೆಪ ಕೊಡೋ ಪ್ಲಾನ, ಹೋಗಿಲ್ಲಿಂದ ಎಂದಾಗಂತೂ ಅವನ ಕೋಪ ತಾರಕಕ್ಕೇರಿತು. ಅವಳ ಮಾತಿಗೆ ರೇಗಿದವ ಗ್ಲಾಸ್ ಎತ್ತಿ ದೂರಕ್ಕೆ ಕುಕ್ಕಿ ಹೋದ. ಪ್ರತಿ ಬಾರಿ ಅವನ ಎಲ್ಲ ಕಾಳಜಿ ಮಾತಿಗೂ ಚಾರು ಅಡುಗೆ ಕೆಡಿಸಿದ್ರೆ ಎನ್ನುವ ಭಯದಲ್ಲೇ ಉತ್ತರ ನೀಡ್ತಿದ್ದ ಕಾರಣ ಅವನ ಮನಸ್ಸಿಗೆ ಬೇಸರವಾಗಿತ್ತು ನಿಜ. ಅರಿಶಿಣ ಬಣ್ಣದ ಸೀರೆಯಲ್ಲಿ ನುಲಿಯುತ್ತಾ ಬಂದವಳನ್ನ ಹೊಗಳುವ ಮನಸ್ಸಲ್ಲದಿದ್ರೂ ಚಾರು ಕಿವಿಗೆ ಕೇಳಿಸುವಂತೆ, ಏನೇ ಕೋತಿ ಮರಿ, ಇವತ್ತು ಸಖತ್ ಬ್ಯೂಟಿಫುಲ್ ಆಗಿದ್ಯಾ? ಮನವೆಲ್ಲ ಚಾರು ಕಡೆಗೆ ಇತ್ತು, ಆದರೂ ಹೊಗಳಿದ. ಹೌದಾ ಮಾವ, ನಂಗೆ ಗೊತ್ತಿತ್ತು ನೀ ನನ್ನ ನೋಡಿ ಫಿದಾ ಆಗ್ತೀಯಾ ಅಂತ ಎಂದವಳು ಸೆರಗನ್ನ ಸುತ್ತುತ್ತಾ ನುಲಿಯುತ್ತಾ ಓಡೋಡಿ ಬಂದಿದ್ದಳು ಸಾನ್ವಿ. ಅವರ ಮಾತುಕತೆ ಕಿವಿಗೆ ಬಿದ್ದರೂ ಲೆಕ್ಕಿಸದೆ ಸುಮ್ಮನಿದ್ಲು ಚಾರು. ನಿಂಗೇನು ಕಡಿಮೆ ಸಾನು, ಮಾಮೂಲಿಯಾಗಿದ್ರೇ ನೋಡೋಕ್ಕೆ ಅಪ್ಸರೆ, ಇನ್ನು ಈ ಥರ ಸೀರೆ ಗೀರೆ ಹಾಕಿದ್ರೆ ಕೋತಿ ಮರಿ ಅಲ್ಲ, ಕೋಟಿ ಹುಡುಗಿರಲ್ಲಿ ನೀನೇ ಸುಂದ್ರಿ ಥರ ಕಾಣ್ತೀಯ ಎಂದವನ ಗಮನ ಮತ್ತೆ ಚಾರು ಕಡೆ.
ಅರ್ಧ ಮೂತಿ ತಿರುವಿ ಕೆಲಸ ಮಾಡ್ತಿದ್ಲು ಚಾರು. ಹೌದಾ ಮಾವ, ಬಾ ಒಂದು ಫೋಟೋ ತಗೊಳ್ಳೋಣ ಎಂದು ಅವನ ಮೊಬೈಲ್ ಹಿಡಿದು ಪೋಸ್ ಕೊಡ್ತಾ ಫೋಟೋಸ್ ತಗೊಂತಿದ್ದೇ ತಗೊಂಡಿದ್ದು ಸಾನು. ಇಷ್ಟೇ ಸಾಲಲ್ಲ ಕೋತಿಮರಿ, ಬಾ ನಿನ್ನ ಮಾಡೆಲ್ ಮಾಡೆಲ್ ಮಾಡ್ತೀನಿ ಎಂದವ ಕೈ ಹಿಡಿದು ಕರ್ಕೊಂಡು ಹೋಗಿ ಥರ ಥರ ಫೋಟೋ ತೆರೆಯುತ್ತಿದ್ದ. ಪೋಸ್ ಕೂಡ ಅವನೇ ತೋರಿಸ್ತಿದ್ದ. ಮೈಕೈ ಕೂಡ ಆಗಾಗ ಮುಟ್ಟುತ್ತಿದ್ದದ್ದು ನೋಡಿದ ಚಾರು, ಇವನ್ ಜನ್ಮಕ್ಕಿಷ್ಟು, ಇವನು ಇವನ ಹೈ ಕ್ಲಾಸ್ ಲಾಯಲಿಟಿನು. ಅಮ್ಮ ತಾಯಿ ದಿಲ್ಕಿ ರಾಣಿ ದಿಲ್ರುಬಾ, ನೀನು ಅದೆಷ್ಟು ದುರಾದೃಷ್ಟ ಮಾಡಿದ್ಯೋ ಈ ಅಸುರನ ಮದುವೆ ಆಗೋಕ್ಕೆ. ಇವನಿಗೆ ಯಾರನ್ನು ಮುಟ್ಟಬೇಕು, ಹೇಗೆ ಮುಟ್ಟಬೇಕು ಏನೂ ಗೊತ್ತಿಲ್ಲ ಕಣೆ. ಸಿಗೋ ಎಲ್ಲ ಹುಡುಗಿರ ಜೊತೆ ಫ್ಲರ್ಟ್ ಮಾಡ್ತಾನೆ. ಈ ಮನ್ಮಥನಿಗೆ ಹುಡುಗಿರ ಫಾಲೋವರ್ಸ್ ಬೇರೆ ಕೇಡು. ಮನಸ್ಸಲ್ಲೇ ಬೈಕೊಂಡು ಹಾಳಾಗೋಗ್ಲಿ ನಂಗ್ಯಾಕೆ, ಕೋತಿ ಮರಿ ಸುಂದ್ರಿನಾ, ಅದನ್ನು ಮಾಮೂಲಿ ದಿನವೇ ನೋಡೋಕ್ಕಾಗಲ್ಲ, ಇನ್ನು Serial ಬೇರೆ, ಕರ್ಮ ಕರ್ಮ ಎನ್ನುವಾಗ ಸೀರಲಿ ಹುಡುಗಿರ ನೋಡಲೇಬಾರದು ನಿಲ್ಲಲ್ಲ ಟೆಂಪ್ರೇಚರು ಎನ್ನುತ್ತಾ ಹಾಡಾಡ್ತಿದ್ದ ಬೀಬಿ ಧ್ವನಿ ಕೇಳಿಸಿ, ಈ ಗಡವಕ್ಕೆ ಈ ಹಳ್ಳಿಯಲ್ಲಿ ಈ ಕೋತಿ ಮರಿ ಸಿಕ್ಕಿಲ್ಲ ಅಂದಿದ್ರೆ ಚೆನ್ನಾಗಿರೋದೇನೋ, ಒಳ್ಳೆ ಕಂತೆಗೆ ತಕ್ಕ ಬಂತೆ ಸವಾಸಂತಂದು ಎಂದು ಸಿಡಿಮಿಡಿದು ಸಾರು ಬೇಯಲು ಬಿಟ್ಟು ಚೆಲುವಿ ಅವೆಲ್ಲ ಎತ್ತಿಟ್ಟಿದ್ದೀರಾ ಕೇಳುತ್ತಾ ಹೋದಳು. ಚಾರುಗೆ ಯಾಕೋ ಹೊಟ್ಟೆ ಕಿಚ್ಚು. ಮಧ್ಯಾಹ್ನ ಹನ್ನೆರಡೂವರೆಯ ಸಮಯ. ಅದಕ್ಕೆ ಎಲ್ಲವೂ ಆಯಿತು, ಸಾಂಬಾರು ಒಂದು ಎತ್ತಿಟ್ರೆ ಮುಗೀತು ಎಂದ ಚೆಲುವಿ ಮಾತಿಗೆ, ಆಯ್ತು ಚೆಲುವಿ, ಸಾರಾಗಿರುತ್ತೆ, ಹೋಗಿ ನೋಡಿ ಹೇಳ್ತೀನಿ, ಅದನ್ನು ಎತ್ತಿಡಿಸ್ಬಿಡೋಣ ಎನ್ನುತ್ತಾ ಅಡುಗೆ ಜಾಗಕ್ಕೆ ಹೋದವಳ ಕಣ್ಣಿಗೆ ಬೀಬಿ ಸಾರಿನ ಪಾತ್ರೆಯ ಬಳಿ ನಿಂತು ಮುಖ ಗಂಭೀರವಾಗಿಟ್ಕೊಂಡು ಕೈಯಲ್ಲಿ ಯಾವುದೋ ಪುಡಿ ಹಿಡಿದದ್ದು ಕಂಡಿತು. ಮೊದಲೇ ದುಡುಕು ಸ್ವಭಾವದ ಹುಡುಗಿ ಚಾರು ಮೊದಲ ಭೇಟಿಯಲ್ಲಿ ದುಡುಕಿ ಕೈ ಮಾಡಿದ್ಲು. ಈಗ ಏನು ಮಾಡ್ತಾಳೋ ನೋಡಿದವಳು ಹೆದರುತ್ತಾ, ಲಕ್ಕಿ ಕಡೆಗೂ ನಿನ್ನ ಅಸುರ ಬುದ್ಧಿ ತೋರಿಸ್ಬಿಟ್ಟೆ ಅಲ್ವಾ, ಅಷ್ಟು ಕಷ್ಟಪಟ್ಟು ಅಡುಗೆ ಮಾಡಿದ್ರೆ ಕೆಡ್ಸೋಕೆ ಬಂದಿದ್ಯಲ್ವಾ, ನಾಚಿಕೆ ಆಗಲ್ವಾ, ನನ್ನ ಮೇಲಿನ ಸೇಡು ಕೋಪ ತಾಪ ಬಿಡು, ಊರಿನ ಜನರ ನಿರೀಕ್ಷೆ ಹಾಳಾಗುತ್ತೆ, ಅಷ್ಟು ಜನ ಉಪವಾಸ ಇರ್ತಾರೆ ಅನ್ನೋ ಆಲೋಚನೆ ಇಲ್ವಾ ಎಂದು ಮಾತಾಡುತ್ತಾ ಬಂದವಳೇ ಅವನ ಎದೆಗೆ ಕೈ ಹಾಕಿ ಹಿಂದಕ್ಕೆ ತಳ್ಳಿದ್ಲು. ವೈವ್ಯದು ಎಂದು ಏನೋ ಹೇಳಲು ಬಂದವನ ಮಾತಿಗೆ ಅಡ್ಡ ಹಾಕುವಂತೆ, ಸಾಕು ನಿಲ್ಸು, ಬೆರೆಸಿದ್ಯೋ ಇಲ್ಲ ಇನ್ನ ಬೆರೆಸ್ತಿದ್ಯೋ ಕೇಳುತ್ತಾ ಅವನ ಕೈಯಲ್ಲಿದ್ದ ಪುಡಿ ಹಿಡಿದು ವಾಸನೆ ನೋಡಿದ್ಲು. ಯಾವುದೋ ಪಾಷಾಣದ ವಾಸನೆಯದು. ನೋಡಿದವಳಿಗೆ ಅವನ ಮೇಲೆ ಸಿಟ್ಟು ಹೆಚ್ಚಾಯಿತು. ಅಲ್ಲಿಗೆ ಬಂದ ಸಾನ್ವಿ ಅಲ್ಲೇ ಅಡುಗೆ ಮನೆಯತ್ತ ಬಿದ್ದಿದ್ದ ಇಡೀ ಪಾಷಾಣ ನೋಡಿ, ಏನಿದು ಅಡುಗೆಯಲ್ಲಿ ಏನು ಬೆರೆಸಿದ್ಯಾ ಜೋರಾಗಿ ಕೇಳಿದ್ಲು. ಮುಂದೆ ನೋಡಿದ್ದು ಸುಳ್ಳಾಗಬಹುದು ಎನ್ನೋ ಪಾಠ ಈ ಪ್ರಿಬೆಲೆಗೆ ಪರಿಚಯ ಮಾಡಬೇಕು. ಮಾಡುವ ಸಿಗುವ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.